ನೋಡಿ, ಇವತ್ತೊಂದು ಮೊಟ್ಟೆ ಪೆಪ್ಪರ್ ಮಾಡುವ, ಗ್ರೇವಿ ರೀತಿಯಲ್ಲಿ ಮಾಡುವ. ನೋಡಿ, ಮೊಟ್ಟೆಯನ್ನು ಬೇಯಿಸಿ ಹೀಗೆ ತುಂಡು ಮಾಡಿ ತಂದೆ. ನೋಡಿ, ಈ ರೀತಿ ಎಲ್ಲ ಮೊಟ್ಟೆಯನ್ನು ಒಂದು ಎಂಟು ಮೊಟ್ಟೆ ಉಂಟು. ನೋಡಿ, ಸ್ವಲ್ಪ ಕಟ್ಸ್ ಹಾಕಿದೆ ಈ ರೀತಿ ಮಸಾಲೆ ಚಂದ ಮಾಡಿ ಎಳ್ಕೊಳ್ತದೆ. ಮಸಾಲೆ ರೆಡಿ ಮಾಡುವ. ನೋಡಿ, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತೆ ಒಂದು ಟೊಮೆಟೊ, ಮೂರು ಹಸಿಮೆಣಸು, ಮತ್ತೆ ಖಾರ ಇದ್ರೆ ಎರಡು ಕೂಡ ಸಾಕಾಗ್ತದೆ. ಇದು ಖಾರ ಇಲ್ಲ, ಅದಕ್ಕೆ ಮೂರು ತಕೊಂಡದ್ದು. ಐದು ಸಲ ಬೆಳ್ಳುಳ್ಳಿ, ಒಂದು ಕಾಲು ಇಂಚು ಶುಂಠಿ, ಇಷ್ಟನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಒಂದು ಚಮಚ ಎಣ್ಣೆ ಹಾಕುವ, ಜಾಸ್ತಿ ಬೇಡ, ಒಂದು ಚಮಚ ಸಾಕು. ಇದರಲ್ಲಿ ಲವಂಗ, ಏಲಕ್ಕಿ, ಮುಗ್ಗು, ಚಕ್ಕೆ ಮತ್ತೆ ಒಂದು ಪಲಾವ್ ಎಲೆ ಉಂಟು, ಇದನ್ನು ಕೂಡ ಹಾಕುವ. ಒಂದು ಈರುಳ್ಳಿ ಕೂಡ ಹಾಕುವ. ಕಲರ್ ಬರುವವರೆಗೆ ಹುರಿದುಕೊಂಡ್ರೆ ಆಯ್ತು. ಈರುಳ್ಳಿ ಇಷ್ಟು ಕಲರ್ ಬಂದ್ರೆ ಸಾಕು. ಇದಕ್ಕೆ ಗ್ರೈಂಡ್ ಮಾಡಿದ ಮಸಾಲೆ ಹಾಕುವ. ಸ್ವಲ್ಪ ನೀರು ಕೂಡ ಹಾಕುವ, ಒಂದು ಅರ್ಧ ಗ್ಲಾಸ್ ಆಗುವಷ್ಟು. ಒಂದು ಕಾಲು ಚಮಚ ಅರಶಿನ ಹುಡಿ, ಸ್ವಲ್ಪ ಜೀರಿಗೆ ಹುಡಿ, ಸ್ವಲ್ಪ ಕೊತ್ತಂಬರಿ ಹುಡಿ ಹಾಕಿದ್ರೆ ಆಯ್ತು. ಇದರ ಒಟ್ಟಿಗೆ ಉಂಟು. ಇದರಲ್ಲಿ ಒಂದು ಚಮಚ ಆಗುವಷ್ಟು ಹಾಕಿದ್ದೇನೆ. ಒಂದು ಅರ್ಧ ಚಮಚ ಕರಿಮೆಣಸಿನ ಹುಡಿ, ರುಚಿಗೆ ಬೇಕಾದಷ್ಟು ಉಪ್ಪು. ಇದು ಸರಿಯಾಗಿ ಕುದಿ ಬರಲಿ, ಇದು ಹಸಿ ವಾಸನೆ ಎಲ್ಲ ಹೋಗ್ಬೇಕು. ನೋಡಿ, ಕಡಿಮೆ ಉರಿಯಲ್ಲಿ ಒಂದು ಐದು ನಿಮಿಷ ಬೇಯಬೇಕಿದು. ಹಸಿ ಹಸಿ ಬರ್ತದೆ ನಾವು ತಿನ್ನುವಾಗ, ಮಸಾಲ ಬೇಯದಿದ್ರೆ. ಈಗ ಮೊಟ್ಟೆನ ಹಾಕಿದ್ರೆ ಆಯ್ತು. ನೋಡಿ, ಇದಕ್ಕೆ ಮೆಣಸಿನ ಹುಡಿ ಅಂತ ಹಾಕುದು ಬೇಡ, ಇದೇ ಖಾರ ಉಂಟು. ಮತ್ತೆ ಪೆಪ್ಪರ್ ಮತ್ತೆ ಹಸಿ ಮೆಣಸೆಲ್ಲ ಹಾಕಿದ್ರೆ ಅದೇ ಸಾಕಾಗ್ತದೆ. ಇದು ಒಂದು ಎರಡು ನಿಮಿಷ ಕುದಿ ಬರ್ಲಿ ಮೊಟ್ಟೆ ಎಲ್ಲ ಹಾಕಿದ ಮೇಲೆ. ನೋಡಿ, ಪೆಪ್ಪರ್ ಮಸಾಲ ಗ್ರೇವಿ ರೆಡಿ ಆಯ್ತು. ನೋಡಿ, ಬೇಗ ಆಗ್ತದೆ ನಿಮಗೆ ದೋಸೆಗೆ, ಇಡ್ಲಿಗೆ ಮತ್ತೆ ಅನ್ನಕ್ಕೆ ಯಾವ್ದು ಕೂಡ ತಿನ್ಬೋದು. ಒಮ್ಮೆ ಇದೇ ರೀತಿ ಟ್ರೈ ಮಾಡಿ ನೋಡಿ ನೀವು ಕೂಡ.